ಉಡುಪಿ ದಕ್ಷಿಣ ಕನ್ನಡ ವಿಧಾನ ಪರಿಷತ್ತಿನ ಉಪಚುನಾವಣೆಗೆ ನನ್ನನ್ನು ಕೋಟಾ ಶ್ರೀನಿವಾಸ ಪೂಜಾರವರಿಂದ ತೆರವಾದ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಬಿ ಜೆ ಪಿ ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲೆ ನಾಯಕರು, ರಾಜ್ಯದ ನಾಯಕರು, ಕೇಂದ್ರದ ನಾಯಕರೆಲ್ಲ ಸೇರಿಕೊಂಡು ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರನವರು ವಿಜೇಂದ್ರಣ್ಣನವರು, ಅದರ ಜೊತೆಗೆ ಎಲ್ಲ ಹಿರಿಯರು, ದಕ್ಷಿಣ ಕನ್ನಡದ ಎಲ್ಲ ಶಾಸಕರು, ಶಾಸಕ ಮಿತ್ರರು, ಉಡುಪಿಯ ಎಲ್ಲ ಶಾಸಕ ಮಿತ್ರರು, ದಕ್ಷಿಣ ಕನ್ನಡದ ನಮ್ಮ ಸಂಸದರು, ಉಡುಪಿಯ ಸಂಸದರಂಥ ಈ ಹಿಂದೆ ಇದ್ದಂಥ ಅನುಭವಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ಎಲ್ಲ ಸೇರಿಕೊಂಡು ನನ್ನನ್ನು ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು, ಪಕ್ಷದ ಸಾಮಾನ್ಯ ಕಾರ್ಯಕರ್ತನನ್ನು ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾವು ಯಾವಾಗಲೂ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಅದೇ ಧ್ಯೇಯವಾಕ್ಯದಲ್ಲಿ ಬದುಕ್ತಾ ಬಂದವರು. ನಾವು ಇಲ್ಲಿರ್ತಕ್ಕಂಥದ್ದು ಈ ತಾಯಿ ಭಾರತಾಂಬೆಯ ಸೇವೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿನ ಆರಿಸಿದ್ದು. ಅದಕ್ಕೋಸ್ಕರ ಒಂದು ದೊಡ್ಡ ಜವಾಬ್ದಾರಿ ಸಿಕ್ಕಿದೆ. ಈ ಜವಾಬ್ದಾರಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಅದೇ ಅದೇ ರೀತಿ ಕಾರ್ಯಕರ್ತರ ಜೊತೆಗೆ ಏನು ಸ ಸ್ಥಳೀಯ ಆಡಳಿತ ಎಲ್ಲ ಸದಸ್ಯರ ಜೊತೆ ಸೇರಿಕೊಂಡು ಅಲ್ಲಿಯ ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಸಿಟಿ ಕಾರ್ಪೊರೇಷನ್ ಎಲ್ಲ ಆ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಒಂದು ಉತ್ಸುಕತೆ ನನ್ನ ಹತ್ರ ಉಂಟು. ಅದಕ್ಕೋಸ್ಕರ ಚೆನ್ನಾಗಿ ಕೆಲಸ ಮಾಡ್ತೇನೆ.
ನೀವು ಈ ಹಿಂದಿನಿಂದ ಪರಿಷತ್ತು, ಅದ ನಂತರ ಬಿ ಜೆ ಪಿಯ, ಈಗ ರಾಜಕೀಯದಲ್ಲಿ ಅದರಲ್ಲಿ ವಿಧಾನಸಭಾ ವಿಧಾನ ಪರಿಷತ್ ಚುನಾವಣೆಯಲ್ಲಿ
ಅಂದರೆ ಇದು ಎಲ್ಲ ಸಂಘಟನೆ ಜವಾಬ್ದಾರಿ ಹಿರಿಯರು ಕೊಟ್ಟಿದ್ದರು ನನಗೆ. ಅಂದರೆ ಈ ಜವಾಬ್ದಾರಿ ನಿಭಾಯಿಸಿದ ಕಾರಣಕ್ಕೋಸ್ಕರ ಇಚ್ಛಾಶಕ್ತಿ ಉಂಟು ನನಗೆ ದೇಶದ ಕೆಲಸ ಮಾಡಬೇಕಂತ. ನಾವೆಲ್ಲರೂ ಯುವ ಮೋರ್ಚಾದಲ್ಲಿ ಭರತಣ್ಣ, ಬ್ರಜೇಶಣ್ಣ, ವೇದಣ್ಣ, ನಾವೆಲ್ಲರೂ, ಸುನಿಲ್ ಕುಮಾರ್ ಅವರು ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಹೋರಾಟವನ್ನು ಮಾಡಿದವರು. ಅದಕ್ಕೋಸ್ಕರ ಈ ಜವಾಬ್ದಾರಿಗೆ ನ್ಯಾಯ ಕೊಡುವ ಕೆಲಸವನ್ನು ನಾನು ಇವತ್ತು ಯಾವ ರೀತಿ ಇದೇನ, ಈಗ ಶರವ ಮಹಾಗಣಪತಿಗೆ ದೇವರಿಗೆ ಪ್ರಾರ್ಥನೆ ಮಾಡಿ ಬಂದದ್ದು. ಸಂಘದ ಏನು ಧ್ಯೇಯವಾಕ್ಯ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ, ಅದೇ ಧ್ಯೇಯವಾಕ್ಯ ವಾಕ್ಯದಲ್ಲಿ ಬದುಕಿದ್ದೇನೆ ನಾನು. ನನ್ನ ತಂದೆಯವರು ರಾಮಣ್ಣ ಭಂಡಾರಿ ಅವರು ಜನಸಂಘದಲ್ಲಿ ತುಂಬ ಹೋರಾಟವನ್ನು ಕೆಲಸವನ್ನು ಮಾಡಿದ್ದಾರೆ. ಅವರೊಂದಷ್ಟು ಮಾರ್ಗಸೂಚಿಯನ್ನು ಹಾಕಿಕೊಟ್ಟಿದ್ದಾರೆ. ಅಷ್ಟೇ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ತುಂಬ ನಾಯಕರು ಈ ಪಕ್ಷಕ್ಕೋಸ್ಕರ ತುಂಬ ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ. ಅದನ್ನೆಲ್ಲವನ್ನು ನೆನಪಲ್ಲಿ ಇಟ್ಕೊಂಡು ಈ ಪಕ್ಷ ನನ್ನ ತಾಯಿ ಅಂತ ಕೆಲಸ ಮಾಡಲಿಕ್ಕೆ ನಾನು ಬದ್ಧನಿದ್ದೇನೆ.
Thank you.
Thank you.
ಅಭಿಯಾನ ಒಂದು ಎಕ್ಸಿಬಿಷನ್ ನ ಉದ್ಘಾಟನೆ ಮಾಡುವಂತ ಸೌಭಾಗ್ಯವು ನನಗೆ ಸಿಕ್ಕಿ ಆ ಕಾರ್ಯಕ್ರಮದ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ಕೆಲಸಕ್ಕೆ ನಾನು ತೊಡಗಿಸಿಕೊಂಡವನು. ಹಾಗಾಗಿ ನನ್ನ ಭಾರತೀಯ ಜನತಾ ಪಾರ್ಟಿಯ ಕೆಲಸಗಳಿಗೆ ಕೂಡ ಒಂದು ರೀತಿಯಲ್ಲಿ ಪ್ರೇರಣೆ ಕೊಟ್ಟದ್ದು, ಒಂದು ರೀತಿಯಲ್ಲಿ ಮಾರ್ಗದರ್ಶನ ಕೊಟ್ಟದ್ದು, ಒಂದು ರೀತಿಯಲ್ಲಿ ಒಬ್ಬ ಸಹೋದರನಾಗಿ ನನ್ನ ಒಬ್ಬ ಅನುಭವಿ ಉತ್ಸಾಹಿ ಜೊತೆಗೆ ಒಬ್ಬ.